ರಾಜ್ಯ ಸರ್ಕಾರ ರೈತ ವಿರೋಧಿ ನೀತಿಗಳನ್ನು ಜಾರಿಗೆ ತರುವ ಮೂಲಕ ವಿನಾಕಾರಣ ಕಿರುಕುಳ ನೀಡ್ತಾ ಇದೆ. ಇದರಿಂದ ಬಡ ರೈತರು ಆತಂಕ ಎದುರಿಸ್ತಾ ಇದ್ದಾರೆ ಎಂದು ಮಾಜಿ ಶಾಸಕ ಎಂಪಿ ಅಪ್ಪಚ್ಚು ರಂಜನ್ ಟೀಕಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ವನ್ಯಜೀವಿಗಳ ಉತ್ಪನ್ನಗಳನ್ನು ಮರಳಿಸಬೇಕು, ತಪ್ಪಿದಲ್ಲಿ ಕೇಸು ದಾಖಲಿಸುವುದಾಗಿ ಸುತ್ತೋಲೆ ಹೊರಡಿಸಿತ್ತು. ನಂತರ ಖಾಸಗಿ ಜಮೀನುಗಳಲ್ಲಿರುವ ಮರಗಳ ಪಟ್ಟಿ ನೀಡಬೇಕೆಂದು ಸೂಚಿಸಿತು. ಆ ಮೂಲಕ ತೋಟದ ಮಾಲೀಕರು ನೆಟ್ಟು ಬೆಳೆಸಿದ ಮರಗಳ ಮೇಲೆ ಸರ್ಕಾರ ಹಕ್ಕು ಸ್ಥಾಪಿಸುವ ಸಂಚು ನಡೆಸಿತು. ಇತ್ತೀಚೆಗೆ ಸಿ ಮತ್ತು ಡಿ ಭೂಮಿಯನ್ನ ಸರ್ಕಾರಕ್ಕೆ ಹಿಂತಿರುಗಿಸುವಂತೆ ಸುತ್ತೋಲೆಗಳನ್ನು ಹೊರಡಿಸಲಾಗಿದೆ ಎಂದರು.
ಖಂಡಿಸುವುದರೊಂದಿಗೆ ಈ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಏನೇನೋ ಅರಣ್ಯ ಇಲಾಖೆಯಲ್ಲಿ ಸುತ್ತೋಲೆಯನ್ನು ಹೊರಡಿಸಿದ್ದಾರೆ, ಅದನ್ನು ತಮ್ಮ ಮುಂದೆ ಇಡಲಿಕ್ಕೆ ಇಚ್ಛೆಪಡ್ತೇನೆ. ಮೊದಲನೇದಾಗಿ ಒಂದು ಒಂದು ಟೂ ತೌಸಂಡ್ ಟ್ವೆಂಟಿ ಫೋರ್ ಅದರಲ್ಲಿ ಏನು ಮಾಡಿದರು ಅಂತೇಳಿದ್ರೆ, ಆ ದೇವಸ್ಥಾನಗಳಲ್ಲಿ ಕೊಂಬು, ಚರ್ಮಗಳು, ಪ್ರಾಣಿಗಳದ್ದು ಇದ್ದದನ್ನೆಲ್ಲ ಕೂಡ ಮೂರು ತಿಂಗಳೊಳಗಾಗಿ ನೀವು ಸರೆಂಡರ್ ಮಾಡಬೇಕು, ಇಲ್ಲಾಂದರೆ ನಿಮ್ಮ ಮೇಲೆ ಕೇಸನ್ನು ಹಾಕ್ತೇವೆ ಅಂತ ಹೇಳುವಂಥ ಸರ್ಕ್ಯುಲರ್ನ ಪಾಸ್ ಮಾಡುವಂಥ ಕೆಲಸವನ್ನು ಮಾಡಿದರು. ಆದರೆ ಕೊಡಗಿನಲ್ಲಿ ನೂರಾರು ವರ್ಷಗಳಿಂದ ಇದೆ. ಇವತ್ತು ಕೂಡ ಹಲವಾರು ದೇವಸ್ಥಾನಗಳಲ್ಲಿ ಆ ಕೊಂಬನ್ನು ಹಿಡಿದು ಕುಣಿಯೋದು ಕೂಡ ಇದೆ. ಅಂಥ ಕೊಂಬುಗಳನ್ನು ಕೂಡ ಸರೆಂಡರ್ ಮಾಡಬೇಕು, ಇಲ್ಲದ್ರೆ ಕಾನೂನು ಕ್ರಮ ತಗೊಳ್ತೇವೆ ಅಂತ ಹೇಳುವಂಥ ವಿಚಾರವನ್ನು ಕೂಡ ಈ ಸರ್ಕಾರ ಹೇಳ್ಕೊಂಡು ಬಂದಿದೆ. ಐವತ್ತೆರಡು ವರ್ಷಗಳ ಕಾಲ ಯಾರೂ ಕೂಡ ಯಾವ ಸರ್ಕಾರ ಬಂದರೂ ಕೂಡ ಇದರ ವಿಚಾರವನ್ನು ಎತ್ತಲಿಲ್ಲ. ಅದು ನಮ್ಮ ಪರಂಪರೆ. ಅದರ ಜೊತೆಗೆ ಇಪ್ಪತ್ತ್ಮೂರು ಒಂದು ಟೂ ತೌಸಂಡ್ ಟ್ವೆಂಟಿ ಫೋರ್ ಖಾಸಗಿ ಜಮೀನುಗಳಲ್ಲಿದ್ದಂಥ ಮರಗಳನ್ನು ಎನಮರೇಷನ್ ಮಾಡಬೇಕು.
ಬಿಜೆಪಿ ಜಿಲ್ಲಾಧ್ಯಕ್ಷ ನಾಪಂಡ ರವಿ ಕಾಳಪ್ಪ, ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಜೈನಿ, ವಕ್ತಾರರಾದ ತಳೂರು ಕಿಶೋರ್ ಕುಮಾರ್ ಹಾಗೂ ಬಿಕೆ ಅರುಣ್ ಕುಮಾರ್ ಈ ಸಂದರ್ಭ ಪಾಲ್ಗೊಂಡಿದ್ದರು.
ಅದರಂತೆ ಈ ಹಿಂದೆ ಆಗಿರುವಂಥ ಸದಸ್ಯತ್ವ ಈಗಾಗಲೇ ಅದರ ಸಮಯ ಮೀರಿದೆ. ಈಗ ಮತ್ತೆ ಇಡೀ ದೇಶಾದ್ಯಂತ ಈ ಒಂದು ಸದಸ್ಯತ್ವ ಅಭಿಯಾನವನ್ನು ನಾವು ಆರಂಭಿಸ್ತಾ ಇದ್ದೇವೆ. ಈಗಾಗಲೇ ಇಡೀ ವಿಶ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ಇಲ್ಲಿಯ ತನಕ ಅತ್ಯಂತ ಹೆಚ್ಚು ಸದಸ್ಯರನ್ನು ಹೊಂದಿರುವಂಥ ಒಂದು ರಾಜಕೀಯ ಪಕ್ಷ. ಕಳೆದ ಸಲ ಸುಮಾರು ಹದಿನೆಂಟು ಲಕ್ಷದ ಹದಿನೆಂಟು ಕೋಟಿ ಸದಸ್ಯರನ್ನ ಭಾರತೀಯ ಜನತಾ ಪಾರ್ಟಿ ಹೊಂದಿತ್ತು. ಈ ಬಾರಿ ಅದನ್ನು ಕನಿಷ್ಠ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಕಳೆದ ಬಾರಿಗಿಂತ ಹೆಚ್ಚು ಮಾಡಬೇಕು ಅಂತ ಹೇಳುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ರಾಷ್ಟ್ರೀಯ ಅಧ್ಯಕ್ಷರಾದಂಥ ಸನ್ಮಾನ್ಯ ನಡ್ಡಾನವರ ಮಾರ್ಗದರ್ಶನದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಆರಂಭಿಸ್ತಾ ಇದ್ದೇವೆ.
ಕೊಡಗು ಜಿಲ್ಲೆಯಲ್ಲಿಯೂ ಈ ಕಾರ್ಯಕ್ರಮ ನಾಡಿದ್ದು ಸೆಪ್ಟೆಂಬರ್ ಒಂದರಿಂದ ಚಾಲನೆಗೆ ಬರ್ತದೆ. ಮೊದಲಿಗೆ ನಮ್ಮ ದೇಶದ ಪ್ರಧಾನಿಗಳಾದಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಸದಸ್ಯತ್ವವನ್ನು ಮಾಡೋ ಮುಖಾಂತರ ಸೆಪ್ಟೆಂಬರ್ ಒಂದರಂದು ಈ ಒಂದು ಅಧಿ ಕಾ ಚ ಇದಕ್ಕೆ ಕಾರ್ಯಕ್ರಮಕ್ಕೆ ಅಧಿಕೃತವಾಗಿ ಚಾಲನೆಯನ್ನು ನೀಡ್ತಾರೆ.